ಆ್ಯಕ್ಚುಲಿ ಲವ್ ಮ್ಯಾರೇಜ್ ಸುಮಾರು ವರ್ಷಗಳ ಕಾಲ ಪ್ರೀತಿ ಮಾಡಿ ಮದುವೆ ಆದಂಥ ದಂಪತಿಗಳು. ಮದುವೆ ಆದಮೇಲೆ ಹದಿಮೂರು ವರ್ಷ ಹದಿಮೂರು ವರ್ಷ ಒಳ್ಳೆ ದಾಂಪತ್ಯ ಜೀವನನ ನಡೆಸಿರೋರು ಕೂಡ ಹೌದು. ಹದಿಮೂರು ವರ್ಷ ಕಂಪ್ಲೀಟ್ ಆದ ಮೇಲೆ ಇವ್ರ ಲೈಫಲ್ಲಿ ಒಂದು ಟ್ವಿಸ್ಟ್ ಆಯಿತು. ಅದೇನೆಂದರೆ, ನಮಸ್ತೆ, ಇವತ್ತು ಇನ್ನೊಂದು ಕ್ಲೈಂಟ್ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ಈ ಕ್ಲೈಂಟ್ ಆ್ಯಕ್ಚುಲಿ ಲವ್ ಮ್ಯಾರೇಜ್ ಸುಮಾರು ವರ್ಷಗಳ ಕಾಲ ಪ್ರೀತಿ ಮಾಡಿ ಮದುವೆ ಆದಂಥ ದಂಪತಿಗಳು. ಮದುವೆ ಆದಮೇಲೆ ಹದಿಮೂರು ವರ್ಷ ಹದಿಮೂರು ವರ್ಷ ಒಳ್ಳೆ ದಾಂಪತ್ಯ ಜೀವನನ ನಡೆಸಿರೋರು ಕೂಡ ಹೌದು. ಹದಿಮೂರು ವರ್ಷ ಕಂಪ್ಲೀಟ್ ಆದ ಮೇಲೆ ಇವ್ರ ಲೈಫಲ್ಲಿ ಒಂದು ಟ್ವಿಸ್ಟ್ ಆಯಿತು. ಅದೇನೆಂದರೆ, ಹೆಂಡತಿ ತನ್ನ ಫ್ರೆಂಡನ್ನು ಗಂಡಂಗೆ ಪರಿಚಯ ಮಾಡಿಸಿ ಕೊಟ್ಟಿದ್ದಾರೆ. ಗಂಡಂಗೆ ಆ ಹುಡುಗಿ ಏನು ಹೆಂಡತಿ ಫ್ರೆಂಡ್ ಇದ್ದರು, ಅವರು ಅವ್ರ ಕಷ್ಟಗಳನ್ನು ಹೇಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಗಂಡ ಅವರಿಗೆ ಸಮಾಧಾನ ಮಾಡ್ತಾ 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 ಅವರಿಬ್ಬರು ಕ್ಲೋಸ್ ಫ್ರೆಂಡ್ಸ್ ಆಗಿದ್ದಾರೆ. ಹೆಂಡತಿಯ ಗಂಡ ಮತ್ತು ಹೆಂಡತಿ ಫ್ರೆಂಡ್ ಕ್ಲೋಸ್ ಫ್ರೆಂಡ್ ಆಗಿದ್ದಾರೆ. ಫ್ರೆಂಡ್ ಆದ ಮೇಲೆ ಆ ವ್ಯಕ್ತಿ ಇಬ್ಬರೂ ಕೂಡ ಒಬ್ಬರೊಬ್ಬರನ್ನ ಬಿಡಕ್ಕೆ ಬಿಟ್ಟು ಇರೋಕ್ಕೆ ಆಗದೇ ಇರೋಷ್ಟು ಕ್ಲೋಸ್ ಆಗಿಬಿಟ್ಟಿದ್ದಾರೆ. ಸೊ ಇದು ಆದ ಮೇಲೆ ಹೆಂಡತಿ ಸಾಕಷ್ಟು ಸಲ ಇನ್ಫಾರ್ಮ್ ಮಾಡಿದ್ರು, ಇದು ಬೇಡ, ಬಿಟ್ಬಿಡಿ, ಯಾಕೆ ಯಾಕೆ ತುಂಬ ಅತಿ ಆಗ್ತಾ ಇದೆ ಅಂತೆಲ್ಲ ರಿಕ್ವೆಸ್ಟ್ ಮಾಡಿದ್ರು, ಕೂಗಾಡಿದ್ರು, ಕಿರ್ಚಾಡಿದ್ರು, ಎಲ್ಲ ಕೇಳಿದ್ರು. ಬಟ್ ಸ್ಟಿಲ್ ಹಸ್ಬೆಂಡ್ ರೆಡಿ ಇರಲಿಲ್ಲ. ಆಗ ನಮ್ಮ ಸೆಷನ್ಸ್ಗಳನ್ನು ಅಟೆಂಡ್ ಮಾಡಿ ಆ್ಯಂಡ್ ಮುಂಚೆ ಕೌನ್ಸ್ಲಿಂಗ್ ಮಾಡಬೇಕಾದ್ರೆ ಕೌನ್ಸ್ಲಿಂಗಿಗೆ ಬಂದು ನಾನು ಏನು ಮಾಡಬೇಕು ಅಂತ ಕೇಳಿದಾಗ ಅವರ ಇಡೀ ಸ್ಟೋರಿನ ನನ್ನ ಮುಂದೆ ಹೇಳಿ, ಹದಿಮೂರು ವರ್ಷದ ಜರ್ನಿ ಬಿಟ್ಟು ಹೋಗೋಕ್ಕೂ ಮನಸ್ಸಿಲ್ಲ, ಇವ್ರಿಗೋಸ್ಕರ ಫೈಟ್ ಮಾಡಿ ಮದುವೆ ಆಗಿದ್ದೀನಿ, ಮನೆಯವ್ರನ್ನ ಎದುರಿಸಿ ನಾನು ಮದುವೆ ಆಗಿದ್ದೀನಿ, ಹದಿಮೂರು ವರ್ಷ ತುಂಬ ಬ್ಯೂಟಿಫುಲ್ಲಾಗಿ ಬದುಕಿದ್ದೀವಿ, ಸಡನ್ನಾಗಿ ಯಾಕೆ ಈ ಥರ ಎಲ್ಲ ಆಗ್ತಿದೆ, ಇದನ್ನು ನಂಗೆ ಒಪ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತಲೂ ಅವರು ಹೇಳಿದ್ದುಂಟು. ಅದಾದ ಮೇಲೆ ಹೋಗಲಿ ಹೀಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬಿಡ್ಲಾ ಅಂತಲೂ ಹೇಳಿದ್ದುಂಟು. ಅದಾದ ಮೇಲೆ ಬ್ಯಾಕ್ ಟು ಬ್ಯಾಕ್ ಇವ್ರಿಗೂ ಕೂಡ ತುಂಬ ಪ್ರಾಬ್ಲಮ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆದಾಗ ಆಗ ಇವರೊಂದು ನಿರ್ಧಾರ ತಗೊಂಡು, ಓಕೆ ಆಯಿತು, ನನ್ನ ಗಂಡ ಆ ಹುಡುಗಿ ಜೊತೆನೆ ಚೆನ್ನಾಗಿರಲಿ ಅಂತ ಹೇಳಿ ಇವರು ಆ ಸಂಬಂಧದಿಂದ ಹೆಂಡತಿ ಹೊರಗೆ ಬಂದರು. ಆ ಗಂಡ ಆ ಲೇಡಿ ಚೆನ್ನಾಗಿರಲಿ ಅಂತ. ಬಟ್ ಆ ಲೇಡಿಗೂ ಮದುವೆ ಆಗಿರೋ ಕಾರಣ ಅದೇನೇನೋ ಆಯಿತು. ಬಟ್ ಇವರು ಅದರಿಂದ ಹೊರಗೆ ಬಂದರು. ಬಂದು ಇಂಡಿಪೆಂಡೆಂಟಾಗಿ ಜೀವನಾನ ನಡೆಸ್ತಾ ತನ್ನ ಮಕ್ಕಳನ್ನು ತುಂಬ ಚೆನ್ನಾಗಿ ಸಾಕ್ತಾಯಿದ್ರು. ರೀಸೆಂಟಾಗಿ ಅವ್ರಿಗೂ ಕೂಡ ಒಂದು ಆಪರ್ಚುನಿಟಿ ಬಂತು ಬೇರೆ ಯಾರೋ ಒಂದು ಗಂಡಿಗೆ. ಇದರಲ್ಲೇ ನಾವು ನೋಡಿದ್ದೀವಲ್ಲ, ಸುಮ್ಮನೆ ಒಂದು ಸಂಗಾತಿ ಅಂತ ಬೇಕು ನಮಗೆ ಮನೆಯಲ್ಲಿ. ಸೊ ನಮ್ಮ ಆ ಆ ಹುಡ್ಗಂಗೂ ಬೇರೆ ಏನೋ ಇಶ್ಯೂ ಇರೋದ್ರಿಂದ, ಅಂದರೆ ಮದುವೆ ಆಗಿ ಕ್ಯಾನ್ಸಲ್ ಎಲ್ಲ ಆಗಿ, I mean ಹೆಂಡತಿ ಇಲ್ಲದೆ ಇರೋ ಕಾರಣ ಈಗ ಈ ಇನ್ನೊಂದು ಜೆಂಟ್ಸ್ ಜೊತೆ ಈ ಲೇಡಿ ಮದುವೆ ಆಗಿದ್ದಾರೆ. ಅವರಿಬ್ಬರೂ ಕೂಡ ಆ ಗಂಡ ಅಂದರೆ ಗಂಡಿಗೆ ಮಕ್ಕಳಿಲ್ಲ, ಈ ಈ ಲೇಡಿಗಿರುವಂಥ ಎರಡು ಮಕ್ಕಳನ್ನ ತನ್ನ ಮಕ್ಕಳ ಥರ ಸಾಕ್ತಾ ಇದ್ದಾರೆ. ಇಬ್ಬರು ಸೇರಿಕೊಂಡು ತುಂಬ ಒಳ್ಳೆ ಭವಿಷ್ಯ ಕಟ್ಕೊಡ್ತಾ ಇದ್ದಾರೆ. ಸೊ ಸಿ ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇದನ್ನೆಲ್ಲ ಅವ್ರು ಮಾಡಬೇಕಾದ್ರೆ ಎಷ್ಟು ಕಷ್ಟಪಟ್ಟರು ಅಂತ ನಂಗೆ ಗೊತ್ತು. ನಾನು ಈ ಡಿಸಿಷನ್ ತೊಗೋಬೋದಾ, ಈಗ ನಾನು ಬೇರೆ ಮದುವೆ ಆದರೆ ನಾನು ಕೆಟ್ಟೋಳಾಗ್ತೀನಿ, ನನ್ನ ಮಕ್ಕಳ ಲೈಫು ಎಲ್ಲ ಯೋಚನೆ ಮಾಡಿದ್ರು. ಬಟ್ ಮಕ್ಕಳು ಕೂಡ ತುಂಬ ಪ್ರಬುದ್ಧತೆಯಿಂದ ಅದನ್ನು ಹ್ಯಾಂಡ್ಲು ಮಾಡಿ ಮದುವೆ ಮಾಡಿಸಿ ಕೊಟ್ಟರು. ಇವತ್ತು ಅವರು ಅವ್ರ ಜೀವನಾನ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಇದೆಲ್ಲವೂ ಸಾಧ್ಯ, ಇದೇ ಪ್ರಪಂಚ. ಇದನ್ನೇ ನಾವು ನೋಡೋದನ್ನು ಕಲಿಬೇಕಾಗಿದೆ. ಇದರಲ್ಲಿ ನೀವೇನು ಕಲ್ತ್ರಿ ಅನ್ನೋದನ್ನು ಚಾಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಗೇನ್ ಪೂರ್ತಿ ಹೇಳ್ತಾ ಇಲ್ಲ, ವಿಷಯ ಅಷ್ಟೇ ಹೇಳ್ತಾ ಇದ್ದೀನಿ. ಯಾಕೆ ಸ್ಟ್ರಾಂಗಾಗಿ ಹೇಳ್ತಾ ಇದ್ದೀನಿ? ಜ್ಞಾನದಿಂದ ಬದುಕನ್ನು ಪ್ರೀತಿಸೋದನ್ನು ಕಲಿತೀವಿ, ಜ್ಞಾನದಿಂದ ಬದುಕನ್ನು ಬದುಕೋದನ್ನು ಕಲಿತೀವಿ. ಸರಿ ತಪ್ಪು ಅವರು ಇವರು ಅನ್ನೋದೆಲ್ಲ ಬಿಟ್ಟು ಒಟ್ಟಿನಲ್ಲಿ ಒಳ್ಳೆ ಜೀವನ ನಾವು ಸೃಷ್ಟಿ ಮಾಡ್ಕೋತೀವಿ. divorce ಆದವರೆಲ್ಲ ಕೆಟ್ಟೋರು, ಗಂಡ ಬಿಟ್ಟು ಬಂದವರೆಲ್ಲ ಕೆಟ್ಟೋರು ಅಂತ ಸಮಾಜ ನೋಡ್ತಾ ಇದ್ದರೆ ದಯವಿಟ್ಟು ಈ ಆ್ಯಂಗಲಲ್ಲೂ ನೋಡಿ. ಹೆಣ್ಮಕ್ಳಲ್ಲೂ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಿ ಅವರು ಹೊರಗಡೆ ಬಂದಿರ್ತಾರೆ, ಹಾಗೆ ಗಂಡು ಕೂಡ. ಸೊ ಈ ದೃಷ್ಟಿಕೋನನ ಡೆವಲಪ್ ಮಾಡ್ಕೊಳ್ಳೋಣ, ಯಾರನ್ನೂ ದೂರದಿಂದ ಬ್ಲೇಮ್ ಮಾಡೋದು ಬೇಡ. Thank you.